ಕೂಡ ಪಂಚಪೀಠಾಧೀಶ್ವರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಆಶಿಸ್ತಾ ನನಗೆ ನನ್ನ ಎರಡು ನುಡಿಗಳನ್ನ ಮುಕ್ತಾಯ ಮಾಡ್ತೀನಿ.
ಈ ಕಾರ್ಯಕ್ರಮಕ್ಕೆ ತುಂಬಾ ಭದ್ರತೆ ವ್ಯವಸ್ಥೆಯನ್ನ ಕಲ್ಪಿಸತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ಶೋಭೆ ಮೇಡಮ್ ಅವರು ವೇದಿಕೆ ಮೇಲೆ ಬಂದು ಗುರುಗಳಿಂದ ಸ್ವಲ್ಪ ಆಶೀರ್ವಾದ ಪಡಿಬೇಕಂತ ಕೇಳ್ತಾ ಇದ್ದಾರೆ. ಮೇಡಮ್ ಮೇಲ್ ಬರ್ರಿ ನೀವು ನೀವು.
ಪಂಚಪೀಠಗಳ ಪರಮ ಭಕ್ತರು, ಪರಮ ಭಕ್ತರ ಕುಟುಂಬ ಅಂತಂದ್ರೆ ಅದು ಕಾಶಪ್ಪನವ್ರ ಕುಟುಂಬ. ಬಹುಶಃ ವೀಣಾ ಕಾಶಪ್ಪನವರು ಇವತ್ತು ರಾಷ್ಟ್ರೀಯ ಮಹಿಳಾ ಉಪಾಧ್ಯಕ್ಷರಾಗಿ ಮಹಾಸಭೆಯಲ್ಲಿ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷರಾಗಿರುವಂತಹ ವೀಣಾ ಕಾಶಪ್ಪನವರು ತಮ್ಮ ಗಟ್ಟಿ ಧ್ವನಿಯನ್ನ ವ್ಯಕ್ತ ಮಾಡಿದ್ದಾರೆ. ಅವರ ಪತಿ ನಿನ್ನೆ ಇದೇ ವೇದಿಕೆಯಿಂದ ಆಡಿದ ಮಾತುಗಳನ್ನು ಕೇಳಿದರೆ ಅವರಿಗೆ ಜಗದ್ಗುರುಗಳಿಂದ ಆಶೀರ್ವಾದ ಆಗ್ತಾ ಇದೆ. ಹುಕ್ಕೇರಿ ಸ್ವಾಮಿಗಳು ಒಂದು ಪ್ರಕಟಣೆಯನ್ನ ನೀಡ್ತಾ ಇದ್ದಾರೆ.
ಜಗದ್ಗುರು ಪಂಚಾಚಾರ್ಯರ ಆಜ್ಞೆಯಂತೆ ಈ ಮೈಕನ್ನು ಹಿಡಿದಿದ್ದೇನೆ. ಶಿವಶಂಕರ್ ಅವರು ಒಂದು ಮಾತು ಹೇಳಿದ್ರು, ಯಾಕೆ ಮೇಲೆ ಬರಲಿಲ್ಲ ಅಂತಂದ್ರು. ಇಡೀ ದಿವಸ ಮೇಲೆ ಬಂದು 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 ಬ್ಯಾಸರಾಗಿ ಎತ್ತರ ಎದ್ದು ಎದ್ದಿದ್ದು ಸಾಕಾಗಿ ಜನರ ಹತ್ರನ ಹೋಗ್ಲಿಕ್ಕೆ ಪಂಚಪೀಠಾಧೀಶ್ವರರು ತಯಾರಾದಾಗ ನಾವೆಲ್ಲ ಶಿವಾಚಾರ್ಯರು ನಿಮಗೋಸ್ಕರ ಕೆಳಗೆ ಕೂತ್ಗೀವಿ ಅನ್ನೋ ಮಾತನ್ನ ಹೇಳಿದೀವಿ. ಇನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲೇಬೇಕು. ಬಹುಶಃ ನನ್ನ ಪ್ರತಿಯೊಬ್ಬರು ಕೂಡ ಎಲ್ಲರೂ ಮಾತುಗಳು ಬರ್ಕೊಂಡು ಬಂದು ಹಿಂಗೆ ಹಂಗೆ ಅಂತ ಹೇಳ್ತಿದ್ರು ಎಲ್ಲಾ ವೇದಿಕೆಯೊಳಗೆ. ಆದ್ರೆ ಇಲ್ಲಿ ಯಾರು ಬರ್ಕೊಂಡು ಬರ್ಲಿಲ್ಲ, ಯಾರು ಅದು ಇದು ಅಂತ ಹೇಳಿಲ್ಲ, ಅದು ಬ್ಯಾರೆ ಇದು ಬ್ಯಾರೆ ಅಂತ ಹೇಳಿಲ್ಲ. ನೀವು ಪಂಚಪೀಠಾಧೀಶ್ವರರು ಒಂದಾದ್ರಿ ಅಂತಂದ್ರ ನಾವು ನಿಮ್ಗೆ ದಾಸಾನು ದಾಸ ಆಗ್ತೀವಿ ಅನ್ಕೊಂಡು ಹೃದಯ ಪೂರ್ವಕವಾಗಿ ಮಾತಾಡಿದ್ದಾರೆ. ಇದೊಂಥರ ಶೃಂಗ ಸಮ್ಮೇಳನ ಸರಿನೇ ಸರಿ, ಇದೊಂದು ಹೃದಯ ಸಮ್ಮೇಳನ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜಗದ್ಗುರು ಪಂಚಾಚಾರ್ಯರ ಇಚ್ಛೆ ಏನಾಗ್ಯದ ಅಂತಂದ್ರೆ, ಇದಾದ್ಮೇಲೆ ಸರಿ, ಯಾಕಂದ್ರೆ ಲೇಟು ಆಗ್ಯದ, ನಾಳೆ ನಾಡ್ದ ಅಮಾವಾಸ್ಯನೂ ಅದ, ಎಲ್ಲವೂ ಸರಿ. ಆದರೆ ನಾವು ಸಮಾಜಕ್ಕೆ ದಿಕ್ಕು ತೋರಿಸ್ಬೇಕು ಅಂತಂದ್ರೆ ಇವತ್ತು ಒಂದು ದಿನ ಇವತ್ತು ಒಂದು ದಿನ ನಾವು ಭಕ್ತರಿಗಾಗಿ ನಮ್ಮ ಸಮಯವನ್ನ ದಾನ ಮಾಡಬೇಕು. ಅಷ್ಟೇ ಅಲ್ಲ, ಜಗದ್ಗುರುಗಳು ನಾವು ನೀವು ಇಷ್ಟು ದಿವಸ ಹೇಳ್ತಿದ್ರಿ ಶಿವಾಚಾರ್ಯರು ಕೂಡ್ರಿ ಕೂಡ್ರಿ ಅಂತ ಹೇಳ್ತೀರಿ, ಇವತ್ ನಾವೆಲ್ಲ ಕೂಡಿವಿ, ಅದಕ್ಕೆ ಕೂಡಿ ನಡೀಲಿಕ್ಕೂ ಕೂಡ ನೀವು ಪಾದಯಾತ್ರೆಗೆ ಎಲ್ಲರೂ ಇರಬೇಕು ಅಂದಿದ್ದಾರೆ. ಬಹುಶಃ ನಿಮ್ಮೆಲ್ಲರ ಇಚ್ಛೆ ಇತ್ತು ಅಂತಂದ್ರೆ ಎಲ್ಲರೂ ಕೈ ಮೇಲ್ ಮಾಡ್ರಿ, ಕೈ ಮೇಲ್ ಮಾಡ್ರಿ, ಜೋರು ಚಪ್ಪಾಳಿ ತಟ್ರಿ. ಜಗದ್ಗುರುಗಳೇ ನಿಮ್ಮೊಂದಿಗೆ ನಾವಿರ್ತೇವೆ, ಸಮಾಜವನ್ನ ರಕ್ಷಣೆ ಮಾಡ್ಲಿಕ್ಕೆ ನೀವು ತಯಾರಾಗಿದ್ದೀರಿ, ನಿಮ್ಮ ಸೇವೆ ಮಾಡ್ಲಿಕ್ಕೆ ನಾವು ತಯಾರಾಗಿದ್ದೀವಿ ಅನ್ಕೊಂಡು ಎಲ್ಲರೂ ಪಾದಯಾತ್ರಾಕ ಸನ್ನದ್ಧರಾಗೋಣ. ಒಮ್ಮೆ ಎಲ್ಲರೂ ಮತ್ತೊಮ್ಮೆ ಕೈ ಮೇಲ್ ಮಾಡ್ರಿ, ಕೈ ಮೇಲ್ ಮಾಡ್ರಿ. ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರಿಗೆ, ಉಳಿದಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಮ್ಮೆ ಜೋರ ಚಪ್ಪಾಳಿ ತಟ್ಟಿ ಅಭಿನಂದಿಸಿ ಪಾದಯಾತ್ರೆಯನ್ನು ಬಿಟ್ಟು ಹೋಗುವುದು ಬೇಡ. ಇಷ್ಟೋತನ ನುಡಿದದ್ದಾಯ್ತು, ಇಷ್ಟೋತನ ನುಡಿದದ್ದಾಯ್ತು, ಇನ್ನು ಮ್ಯಾಲ ನಡಿನು. ಯಾಕಂತಂದ್ರ ಒಂದರಷ್ಟು ನುಡಿದ್ರೆ ಎರಡರಷ್ಟು ನಡಿ ಅನ್ನೋ ದೃಷ್ಟಿಯಿಂದ ಭಗವಂತ ಒಂದು ನಾಲ್ಗೆ ಕೊಟ್ಟಿದ್ದಾನೆ, ಎರಡು ಕಾಲು ಕೊಟ್ಟಿದ್ದಾನೆ. ಸ್ವಾಮಿಗಳಿಗೆ ನುಡೆಗಿಂತ ನಡೆಯೇ ಪ್ರಧಾನ. ನಾವೆಲ್ಲರೂ ಜಗದ್ಗುರುಗಳು ಒಂದಿಗೆ ನಡೆಯೋಣ ಅನ್ನೋ ಮಾತನ್ನ ಹೇಳ್ತಾ ಜಗದ್ಗುರುಗಳ ಆದೇಶವನ್ನು ಪರಿಪಾಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಂತ್.